5ನೇ ತರಗತಿ ಕನ್ನಡ ಗದ್ಯಭಾಗ 8, ಸಾಹಸಿ ಮಹಿಳೆಯರು ಪ್ರಶ್ನೋತ್ತರ ಅಭ್ಯಾಸ. ಮಕ್ಕಳೇ, ಸಾಹಸಿ ಮಹಿಳೆಯರು ಪಾಠದ ಕೆಲವು ಪದಗಳ ಅರ್ಥಗಳನ್ನು ಮೊದಲು ಗಮನಿಸೋಣ. ಮುಖ್ಯ ಪ್ರಶ್ನೆ 1, ಪದಗಳ ಅರ್ಥ. ಅನಾರೋಗ್ಯ, ರೋಗದಿಂದ ನರಳುವುದು. ಏಳಿಗೆ, ಅಭಿವೃದ್ಧಿ ಅಥವಾ ಉನ್ನತಿ. ಘೋಷಣೆ, ಗಟ್ಟಿಯಾದ ಕೂಗು. ದೀನತೆ, ಬಡತನ. ನಿಷೇಧ, ನಿರಾಕರಣೆ. ಬಹಿಷ್ಕಾರ, ಹೊರಗೆ ಹಾಕು. ವಿಚಾರ ಶಕ್ತಿ, ಆಲೋಚನಾ ಶಕ್ತಿ. ಸಬಲ, ಶಕ್ತಿವಂತ. ಹಲಗೆ, ತಮಟೆ. ಆಶಯ, ಆಸೆ ಅಥವಾ ಇಂಗಿತ. ಕಷ್ಟಕೋಟಲೆ, ಕಷ್ಟಗಳ ಸರಮಾಲೆ. ದಂಗಾಗು, ಆಶ್ಚರ್ಯಪಡು. ನತ್ತು, ಮೂಗುತಿ. ಪುಡಿ ಪುಡಿಯಾಗು, ಚೂರು ಚೂರಾಗು. ಭಾವಾವೇಶ, ಉದ್ರೇಕ. ವಿಲೀನ, ಐಕ್ಯವಾಗು ಅಥವಾ ಕಣ್ಮರೆಯಾಗು. ಸಿಡಿದೇಳು, ರೊಚ್ಚಿಗೇಳು ಅಥವಾ ಕೋಪಗೊಳ್ಳು. ಹುಟ್ಟು ಹಾಕು, ಪ್ರಾರಂಭಿಸು. ಮಕ್ಕಳೇ, ಇವುಗಳನ್ನು ಗಮನಿಸಿ ತಿಳಿಯಿರಿ. 1. ದಿಕ್ಕು ತೋರದಂತಾಗು, ಏನು ಮಾಡಲು ತಿಳಿಯದಂತಾಗು ಅಥವಾ ತೋಚದಂತಾಗು. LS lower secondary ಅಥವಾ 7ನೇ ತರಗತಿ. ಸಂಸ್ಥಾನ, ದೇಶದ ಒಂದು ಭಾಗ ಅಥವಾ ರಾಜ್ಯ. ತಿರಂಗಿ, 3 ಬಣ್ಣ ಹೊಂದಿದ ನಮ್ಮ ರಾಷ್ಟ್ರಧ್ವಜ. ಮುಖ್ಯ ಪ್ರಶ್ನೆ 2, ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕಲ್ಯಾಣಮ್ಮ ಯಾರ ಏಳಿಗೆಗಾಗಿ ಚಿಂತಿಸಿದರು? ಉತ್ತರ, ಕಲ್ಯಾಣಮ್ಮ ಮಹಿಳೆಯರ ಮತ್ತು ಮಕ್ಕಳ ಏಳಿಗೆಗಾಗಿ ಚಿಂತಿಸಿದರು. ಪ್ರಶ್ನೆ 2, ಕಲ್ಯಾಣಮ್ಮನವರ ವಿಚಾರ ಶಕ್ತಿಗೆ ಹೇಗೆ ಹೊಳಪು ಬಂದಿತು? ಉತ್ತರ, ಕಲ್ಯಾಣಮ್ಮನವರಿಗೆ ಓದುವ ಆಸೆ ಬಹಳವಾಗಿತ್ತು. ಆದ್ದರಿಂದ ಅವರು ಮನೆಯಲ್ಲಿಯೇ ಅನಾನುಕೂಲತೆ ಇದ್ದರೂ ಮನೆಯಲ್ಲಿಯೇ ಓದು ಮುಂದುವರಿಸಿದರು. ಇದರಿಂದ ಕಲ್ಯಾಣಮ್ಮನವರಿಗೆ ವಿಚಾರಶಕ್ತಿಗೆ ಹೊಳಪು ಬಂದಿತು. ಪ್ರಶ್ನೆ 3, ಹೈದರಾಬಾದ್ ಪ್ರಾಂತ್ಯದ ಜನರು ನಿಜಾಮನ ವಿರುದ್ಧ ಏಕೆ ಸಿಡಿದೆದ್ದರು? ಉತ್ತರ, ಹೈದರಾಬಾದ್ನಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ನಿಷೇಧಿಸಲಾಗಿತ್ತು. ಆದ್ದರಿಂದ ಹೈದರಾಬಾದ್ ಪ್ರಾಂತ್ಯದ ಜನರು ನಿಜಾಮನ ವಿರುದ್ಧ ಸಿಡಿದೆದ್ದರು. ಪ್ರಶ್ನೆ 4, ಮಾಲಗತ್ತಿ ಗ್ರಾಮದ ಜನರು ಎಲ್ಲಿ ಧ್ವಜ ಏರಿಸಲು ನಿರ್ಧರಿಸಿದರು? ಉತ್ತರ, ಮಾಲಗತ್ತಿ ಗ್ರಾಮದ ಜನರು ಊರ ದೇವತೆ ಕೆಂಚವ್ವನ ಗುಡಿಯ ಬಯಲಿನಲ್ಲಿ ಧ್ವಜವೇರಿಸಲು ನಿರ್ಧರಿಸಿದರು. ಪ್ರಶ್ನೆ 5, ಹೈದರಾಬಾದ್ ಪ್ರಾಂತ್ಯ ಭಾರತದಲ್ಲಿ ಯಾವಾಗ ವಿಲೀನವಾಯಿತು? ಉತ್ತರ, ಹೈದರಾಬಾದ್ ಪ್ರಾಂತ್ಯ 1948 ಸೆಪ್ಟೆಂಬರ್ 17ರಂದು ಭಾರತದಲ್ಲಿ ವಿಲೀನವಾಯಿತು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕಲ್ಯಾಣಮ್ಮ ಮಕ್ಕಳಿಗಾಗಿ ಯಾವ ಯಾವ ಕೆಲಸಗಳನ್ನು ಮಾಡಿದರು? ಉತ್ತರ, ಕಲ್ಯಾಣಮ್ಮ ಹೆಣ್ಣು ಮಕ್ಕಳ ಸಮಸ್ಯೆಯನ್ನು ಚರ್ಚಿಸುವುದಕ್ಕೆ ಸರಸ್ವತಿ ಪತ್ರಿಕೆಯನ್ನು ಹುಟ್ಟು ಹಾಕಿದರು. ಮಕ್ಕಳಿಗಾಗಿ ಅಖಿಲ ಕರ್ನಾಟಕ ಮಕ್ಕಳ ಕೂಟ ಕಟ್ಟಿದರು. ಸುತ್ತಮುತ್ತಲಿನ ಮಕ್ಕಳನ್ನು ಸೇರಿಸಿದರು. ಮಕ್ಕಳ ಆಶಯಕ್ಕೆ ತಕ್ಕಂತೆ ಕತೆ ಕಟ್ಟಿದರು, ನಾಟಕ ರಚಿಸಿದರು, ಕುಣಿಸಿದರು, ಆಟವಾಡಿಸಿದರು. ಮಕ್ಕಳಿಗೆ ಹೊಸ ಲೋಕವನ್ನೇ ತೋರಿಸಿದರು. ಅನಾರೋಗ್ಯದಿಂದ ಬಳಲುತ್ತಿದ್ದರು ಮಕ್ಕಳ ಸಮ್ಮೇಳನದಲ್ಲಿ ಭಾಗವಹಿಸುತ್ತಿದ್ದರು. ಪ್ರಶ್ನೆ 2, ಕಲ್ಯಾಣಮ್ಮನವರ ಜೀವನದಲ್ಲಿ ಬಂದು ಎರಗಿದ ಕಷ್ಟಗಳ್ಯಾವುವು? ಉತ್ತರ, ಕಲ್ಯಾಣಮ್ಮನವರು ತಮ್ಮ ಜೀವನದಲ್ಲಿ ತುಂಬಾ ಕಷ್ಟಗಳನ್ನು ಅನುಭವಿಸಬೇಕಾಗಿತ್ತು. ಓದುತ್ತಿರುವಾಗಲೇ ಮದುವೆಯಾಯಿತು. 3 ತಿಂಗಳೊಳಗೆ ಗಂಡನನ್ನು ಕಳೆದುಕೊಂಡರು. ದಿಕ್ಕು ತೋರದಂತಾಯಿತು. ಭವಿಷ್ಯವೇ ಬಿದ್ದು ಹೋಯಿತು. ಆದರೂ ಎದೆಗುಂದದೆ ಜೀವನ ಸಾಗಿಸಿದರು ಮತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಪ್ರಶ್ನೆ 3, ಧ್ವಜವೇರಿಸಲು ಬಂದ ಸೀತಮ್ಮನ ರೂಪವನ್ನು ವರ್ಣಿಸಿರಿ. ಉತ್ತರ: ಧ್ವಜವೇರಿಸಲು ಬಂದ ಸೀತಮ್ಮ 20 ವರ್ಷದ ತರುಣಿ. ಕುಣಿಯುತ್ತಾ ಬಂದಳು. ಎಡಗೈಯಲ್ಲಿ ಧ್ವಜ, ಬಲಗೈಯಲ್ಲಿ ಕುಡುಗೋಲು. ಅವಳು ಸಾಕ್ಷಾತ್ ಕಾಳಿಯಂತೆ ಕಾಣುತ್ತಿದ್ದಳು. ದುಂಡು ಮುಖ, ಹಣೆ ತುಂಬ ಕುಂಕುಮ, ಮೂಗಿನಲ್ಲಿ ನತ್ತು, ಕಚ್ಚೆ ಹಾಕಿದ ಇಳಕಲ ಸೀರೆ ಅವಳಲ್ಲಿ ಭಾವಾವೇಶ ತುಂಬಿತ್ತು. ಅಲಗೆ ಸಪ್ಪಳಕ್ಕೆ ರಣಭೈರವಿಯಂತೆ ಕುಣಿಯುತ್ತಿದ್ದಳು. ಆ ಪಟ್ಟಿಗೆ ಬಾ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಹೊಂದಿಸಲಾಗಿದೆ, ಗಮನಿಸಿ ಮಕ್ಕಳೇ. ಆ ಪಟ್ಟಿಗೆ ಬಾ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಬಡಿಗೇರ ಸೀತಮ್ಮ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಸ್ವಾತಂತ್ರ್ಯವ ಬಸಪ್ಪ, ಜಾನಕಮ್ಮ ರಾಮಸ್ವಾಮಿ ಅಯ್ಯಂಗಾರ್, ಆರ್ ಕಲ್ಯಾಣಮ್ಮ ಸರಸ್ವತಿ ಪತ್ರಿಕೆ. ಬಿಟ್ಟ ಸ್ಥಳವನ್ನು ನೀಡಿರುವ 4 ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. 1. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತರೂ ಡ್ಯಾಶ್ ಭಾರತದಲ್ಲಿ ವಿಲೀನವಾಗಲಿಲ್ಲ. ಆಯ್ಕೆಗಳು ಹೈದರಾಬಾದ್, ಸಿಕಿಂದ್ರಾಬಾದ್, ಅಲಹಾಬಾದ್, ಅಹಮದಾಬಾದ್. ಸರಿಯಾದ ಆಯ್ಕೆ 1 ಹೈದರಾಬಾದ್. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತರೂ ಹೈದರಾಬಾದ್ ಭಾರತದಲ್ಲಿ ವಿಲೀನವಾಗಲಿಲ್ಲ. 2. ಆರ್ ಕಲ್ಯಾಣಮ್ಮನವರು ಡ್ಯಾಶ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಆಯ್ಕೆಗಳು SSLC, LS, PUC, BA. ಸರಿಯಾದ ಆಯ್ಕೆ LS. R ಕಲ್ಯಾಣಮ್ಮನವರು LS ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. 3. ಕಲ್ಯಾಣಮ್ಮನವರು ಹುಟ್ಟುಹಾಕಿದ ಪತ್ರಿಕೆಯ ಹೆಸರು ಡ್ಯಾಶ್. ಆಯ್ಕೆಗಳು ಶಾರದಾ ಪತ್ರಿಕೆ, ಸರಸ್ವತಿ ಪತ್ರಿಕೆ, ಮಕ್ಕಳ ಬಾಹುಟ, ಮಕ್ಕಳ ಕೂಟ. ಸರಿಯಾದ ಆಯ್ಕೆ ಸರಸ್ವತಿ ಪತ್ರಿಕೆ. ಕಲ್ಯಾಣಮ್ಮನವರು ಹುಟ್ಟುಹಾಕಿದ ಪತ್ರಿಕೆಯ ಹೆಸರು ಸರಸ್ವತಿ ಪತ್ರಿಕೆ. 4. ಬಡಿಗೇರ ಸೀತಮ್ಮನ ಊರು ಡ್ಯಾಶ್. ಆಯ್ಕೆಗಳು ಬೆಂಗಳೂರು, ಹೈದರಾಬಾದ್, ಮಾಲಗತ್ತಿ, ಧಾರವಾಡ. ಸರಿಯಾದ ಆಯ್ಕೆ ಮಾಲಗತ್ತಿ. ಬಡಿಗೇರ ಸೀತಮ್ಮನ ಊರು ಮಾಲಗತ್ತಿ. 3. ಭಾಷಾಭ್ಯಾಸ. ಮಾದರಿಯಂತೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ: ಜಾಗ್ರತೆ, ವಿರುದ್ಧ ಪದ ಅಜಾಗ್ರತೆ, ಅನುಕೂಲ ಅನಾನುಕೂಲ, ಅಬಲೆ ಸಬಲೆ, ಆರೋಗ್ಯ ಅನಾರೋಗ್ಯ, ನೀತಿ ಅನೀತಿ, ಉತ್ತೀರ್ಣ ಅನುತ್ತೀರ್ಣ. ಮಾದರಿ ವಾಕ್ಯಗಳನ್ನು ಗಮನಿಸಿ. ಅದೇ ರೀತಿ ಗೆರೆ ಹಾಕಿದ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. 1. ಪ್ರವಾಹದಿಂದ ಜನ ಕಷ್ಟ ಕೋಟಲೆಗಳಿಗೆ ಒಳಗಾದರು. ಸ್ವಂತ ವಾಕ್ಯ: ಜೀವನದಲ್ಲಿ ಕಷ್ಟ ಕೋಟಲೆಗಳು ಬಂದಾಗ ಧೈರ್ಯದಿಂದ ಎದುರಿಸಬೇಕು. 2. ನಾವು ಅನ್ಯಾಯದ ವಿರುದ್ಧ ಸಿಡಿದೇಳಬೇಕು.
ಸ್ವಂತ ವಾಕ್ಯ: ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯದ ವಿರುದ್ಧ ಎಲ್ಲರೂ ಸಿಡಿದೇಳಬೇಕು. 3. ಜೋಗ್ ಜಲಪಾತದ ಸೌಂದರ್ಯವನ್ನು ನೋಡಿ ದಂಗಾದೆನು. ಸ್ವಂತ ವಾಕ್ಯ: ನನ್ನ ತಂಗಿಯ ನೃತ್ಯವನ್ನು ನೋಡಿ ನಾನು ದಂಗಾದೆನು. 4. ಮೇಧಾ ಪಟ್ಕರ್ ನರ್ಮದಾ ಬಚಾವೋ ಆಂದೋಲನವನ್ನು ಹುಟ್ಟುಹಾಕಿದರು. ಸ್ವಂತ ವಾಕ್ಯ: ಬಸವಣ್ಣನವರು 12ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಶರಣ ಚಳುವಳಿಯನ್ನು ಹುಟ್ಟುಹಾಕಿದರು. 5. ವಿವೇಕಾನಂದರ ಲೇಖನಗಳನ್ನು ಓದಿ ಸುಭಾಸರು ಭಾವಾವೇಶಕ್ಕೆ ಒಳಗಾದರು. ಸ್ವಂತ ವಾಕ್ಯ: ನನ್ನ ಅಕ್ಕನ ಸಂಗೀತದ ಭಾವಾವೇಶಕ್ಕೆ ಪ್ರೇಕ್ಷಕರು ಚಪ್ಪಾಳೆ ತಟ್ಟಿದರು. 6. ಕಲ್ಯಾಣಮ್ಮ ಮತ್ತು ಬಡಿಗೇರ ಸೀತಮ್ಮ ಅಬಲೆಯರಲ್ಲ ಸಬಲೆಯರು. ಸ್ವಂತ ವಾಕ್ಯ: ಹಿಂದಿನ ಕಾಲದಲ್ಲಿ ಮಹಿಳೆಯರನ್ನು ಅಬಲೆಯರೆಂದು ಪರಿಗಣಿಸಲಾಗುತ್ತಿತ್ತು. ವಾಕ್ಯಗಳಲ್ಲಿ ಕಾಣುವ ಅರ್ಥ ವ್ಯತ್ಯಾಸಗಳನ್ನು ತಿಳಿಯಿರಿ. 1. ಕಲ್ಯಾಣಮ್ಮನವರು ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಪಡೆದರು. 2. ಕಲ್ಯಾಣಮ್ಮನವರು ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಪಡೆಯುತ್ತಾರೆ. 3. ಕಲ್ಯಾಣಮ್ಮನವರು ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಪಡೆಯುವರು. ಇಂತಹ 3 ವಾಕ್ಯಗಳನ್ನು ನೀವು ರಚಿಸಿರಿ. ಅದೇ ರೀತಿ ವಾಕ್ಯಗಳು. 1. ಸುಧಾಮೂರ್ತಿಯವರು BE ಶಿಕ್ಷಣವನ್ನು ಹುಬ್ಬಳ್ಳಿಯಲ್ಲಿ ಪಡೆದರು. 2. ಸುಧಾಮೂರ್ತಿಯವರು BE ಶಿಕ್ಷಣವನ್ನು ಹುಬ್ಬಳ್ಳಿಯಲ್ಲಿ ಪಡೆಯುತ್ತಾರೆ. 3. ಸುಧಾಮೂರ್ತಿಯವರು BE ಶಿಕ್ಷಣವನ್ನು ಹುಬ್ಬಳ್ಳಿಯಲ್ಲಿ ಪಡೆಯುವರು. ಕೆಳಗಿನ ಜೋಡಿ ಪದಗಳನ್ನು ಗಮನಿಸಿರಿ. ಜೋಡಿ ಪದಗಳು: ನೋವು, ಕಷ್ಟ.